ಏನೆಂದರೆ, ತಾವುಗಳು ಹಮ್ಮಿಕೊಂಡಿರುವ ವೃಷಭಾವತಿ ನದಿಯ ಬೆಂಗಳೂರಿನ ಕೊಳಚೆ ನೀರನ್ನು ಶ್ರೀಪತಿಹಳ್ಳಿಯ ತಪ್ಪಲಿನಲ್ಲಿರುವ ದೇವರ ಅಮಾನಿಕೆರೆಗೆ ಹರಿಸಬೇಕೆಂಬ ಕೊಳಚೆ ನೀರನ್ನು ಯಾವುದೇ ಕಾರಣಕ್ಕೂ ನಮಗೆ ಅವಶ್ಯಕತೆ ಇಲ್ಲ. ಮಳೆ ನೀರಿನಿಂದ ಪ್ರತಿ ವರ್ಷವೂ ಕೆರೆ ತುಂಬಿ ಹರಿಯುತ್ತಿದೆ. ನೀರು ಹಂಚಿಕೆ ಮಾಡಿರುವ ಕರಪತ್ರದಲ್ಲಿ ದೇವಾನುದೇವತೆಗಳು ನಿರ್ಮಿಸಿರುವ ದೇವರ ಕೆರೆ ಎಂದು ಪ್ರಕಟಿಸಿ ಈಗ ನಾವುಗಳು ಕೈಗೊಂಡಿರುವ ಕಾಮಗಾರಿ ಸರಿ ಎನಿಸ್ತಿದೆಯೇ? ನೀವು ಹೇಳಿ. ಪ್ರತಿದಿನ ಕರ್ನಾಟಕದ ಎಲ್ಲ ಮೂಲೆಗಳಿಂದ ದೇವರನ್ನು ಪುಣ್ಯ ಮಾಡಲು ದೇವರುಗಳನ್ನು ಕರೆತರುತ್ತಿರ್ತಾರೆ. ಆದ ಕಾರಣ ವೃಷಭಾವತಿಯ ಕೊಳಚೆ ನೀರನ್ನು ನಮ್ಮ ದೇವರ ಕೆರೆಗೆ ಹರಿಸುವುದನ್ನು ನಿಲ್ಲಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ಹಾಂ ಸರ್.
ನಿಮಿಷ, ನೀವೆಲ್ಲ ಪ್ರಜ್ಞಾವಂತರು, ಇಲ್ಲೇ ವಾಸ ಮಾಡ್ತಿದ್ದವರು. ನಿಮಗೆ ಪೇಪರ್ ಕೊಡ್ತೀನಿ, ಸರ್ಕಾರದ ಆದೇಶ ಕೊಡ್ತೀನಿ. ಇದು DPR ಆಗಿತ್ತು 2023, 2022ನೇ ಸಾಲಲ್ಲಿ.
ಸರಿ ಸರ್.
ಇದು DPR ಆದಾಗ ನಾನು MLA ಆಗಿರಲಿಲ್ಲ. ಕೆಂಗಲ್ ಕೆರೆ ಸೇರಬೇಕು ಅಥವಾ ಇನ್ನೊಂದು ಯಾವುದು ಕಂಬಾಳ ಕೆರೆಗೆ ಸೇರಿಸ್ಬೇಕು ಅಂತ ಎಲ್ಲ DPR ಮಾಡಿ ಚರ್ಚೆ ಮಾಡಿ ಪಟ್ಟಿ ಕೊಟ್ಟಾಗ ಶ್ರೀನಿವಾಸ ಮೂರ್ತಿಯವರು MLA ಆಗಿದ್ದಿದ್ದು, BJP ಸರ್ಕಾರ ಇದ್ದಿದ್ದು.
ಸರ್ಕಾರ ಇತ್ತು ಸರ್.
ಆ ಸರ್ಕಾರ ಮಂಜೂರು ಮಾಡಿರ್ತಕ್ಕಂಥ ಯೋಜನೆಗೆ ಚಾಲನೆ ಕೊಟ್ಟು ಕೆಲಸ ನಾನು ಮಾಡಿಸ್ತಾ ಇದ್ದೀನಿ ಹೊರತು ನೀರು ಹೇಳಿ ಸ್ವಾಮಿ, ವಿರೋಧ ಮಾಡ್ತೀನಿ.
ಅದನ್ನ ನೀವು ವಿರೋಧ ಹ್ಞೂ.
ವಿರೋಧ ಮಾಡಕ್ಕೆ ಪ್ರೆಸ್ ಮೀಟು ಕಾನೂನು ಎಲ್ಲ ಮಾಡ್ತೀನಿ.
ಸರಿ.
ನಾನೊಬ್ಬ ವಿರೋಧ ಮಾಡೋಂಥದ್ದಲ್ಲ. ನೀವು ಯಾರು ನೀರು ತುಂಬಿಸ್ಬೇಕಾಗಿತ್ತು ಅವರು ಇದು ಕೊಳಚೆ ನೀರು ಬೇಡ ಅಂತ ಶ್ರೀನಿವಾಸ ಮೂರ್ತಿ 2023ರಲ್ಲಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಯ್ತಲ್ಲ, ಕ್ಯಾಬಿನೆಟ್ ಅಪ್ರೂವ್ ಆದ್ಮೇಲೆ ಇನ್ನೂ 5 ತಿಂಗಳು ಅವ್ರು ಈ ಕ್ಷೇತ್ರಕ್ಕೆ ಶಾಸಕರಾಗಿದ್ರು.
ಸರಿ. ಸರಿ ಸರ್.
ಒಂದೇ ಒಂದು ಪ್ರೊಟೆಸ್ಟ್ ಮಾಡಲಿಲ್ಲ, ಒಂದೇ ಒಂದು ಸದನದಲ್ಲಿ ಧ್ವನಿ ಎತ್ತಲಿಲ್ಲ.
ಸರಿ ಸರ್.
ಅವ್ರದೆಲ್ಲ ಮಾಡಲಿಲ್ಲ ಅಂತ ಅಲ್ವಾ ಸರ್ ಸೋಲ್ಸಿರೋದು?
ಒಂದ್ ನಿಮಿಷ ಕೇಳಿ ಸ್ವಾಮಿ, ಕೇಳ್ರಿ ಇಲ್ಲಿ, ಕೇಳ್ರಿ,
ಸರ್, ಅದನ್ನ ನೀವು ಅದನ್ನ ನಿಲ್ಲಿಸ್ಬೋದಾಗಿತ್ತಲ್ಲ ಸರ್.
ಅವ್ರು ಹೇಳ್ಬಿಡ್ಲಿ ತಡಿ, ಅವ್ರು ಹೇಳ್ಬಿಡ್ಲಿ ತಡಿ, ಅವ್ರು ಹೇಳಿ ತಡಿ.
ಒಂದ್ ನಿಮಿಷ ಕೇಳ್ರಿ. ನಾನು ಎಲ್ಲವನ್ನೂ ಈ ವೃಷಭಾವತಿ ನೀರಿಗೂ ನಾನು ತತ್ತಾ ಇರೋದಕ್ಕೂ ಸಂಬಂಧ ಇಲ್ಲ, ಆಯ್ತಾ? ನಾನು ವಿಸ್ತೃತವಾಗಿ ಪೂರ್ತಿ ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ, ಯಾರ ಕಾಲದಲ್ಲಿ ಆಯ್ತು, ಏನೇ ನಮ್ಗೆ ಬೇಕಾ ಬೇಡ. ಅವರು ಒಳ್ಳೇದು ಅಂದಿದ್ಕೆ ಆ ಸರ್ಕಾರ ಮಾಡಿದ್ದು ಅಂತ ಕೇಳಿ
ಸರ್, ನಮ್ದೊಂದೇ ಒಂದು ರಿಕ್ವೆಸ್ಟ್,
ಸರ್, ಅವಾಗ ಕೆಲಸ
ಸ್ವಾಮಿ,
ಇಲ್ಲಿ ನಿಮ್ಮ ಮನ್ಸಿಗೆ ಇದು ಒಳ್ಳೇದು ಅಂತ
ಮಾಡ್ತಿರ್ಲಿಲ್ಲ, ಇವಾಗ ಕೆಲಸ ಸ್ಟಾರ್ಟ್
ಒಂದ್ ನಿಮಿಷ ಕೇಳಿ,
ಅನ್ನಿಸ್ತದ?
ಮಾಡಿದ್ಮೇಲೆ ಸರ್ ಗೊತ್ತಾಗಿದೆ ನಮ್ಗೆ.
ಕಾಮಗಾರಿ ಸ್ಟಾರ್ಟ್ ಮಾಡಿ
ನಿಮ್ಮ
ಒಂದ್ ನಿಮಿಷ
ನಿಲ್ಲಿಸ್ಬೇಕಲ್ಲ
ಮನ್ಸಿಗೆ ಇದು
ಅವಾಗ ಕಾಮಗಾರಿ ಸ್ಟಾರ್ಟ್
ಸರ್.
ಒಳ್ಳೇದು ಅಂತ ಅನ್ನಿಸ್ತದ
ಮಾಡಿರಲಿಲ್ಲ, ಇವಾಗ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದು.
ಸ್ವಾಮಿ, ಕೇಳಿ ಸ್ವಾಮಿ, ಒಂದ್ ನಿಮಿಷ. ನಾನು ಮೊದಲನೇ ಟರ್ಮ್ MLA, ಬೊಮ್ಮಾಯಿ ಮುಖ್ಯಮಂತ್ರಿಗಳು, ಅವ್ರ್ಯಾರು ಚಿಕ್ಕನಾಯಕನಹಳ್ಳಿ ಮಾಧುಸ್ವಾಮಿ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಅವ್ರ್ಯಾರು ಇವತ್ತಿನ ಮಾನ್ಯ ಸಂಸದರು, ಅವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಸಭೆ ಕ್ಯಾಬಿನೆಟಲ್ಲಿ ಅಪ್ರೂವ್ ಕೊಡಿಸಿದ್ದು.
ಸರಿ ಸರ್. ಹ್ಞೂ
ಅವತ್ತು ಸರಿ ಇಲ್ಲ ಅಂತ ಹೇಳಿ ಅವರು ನಿಲ್ಸ್ಬೋದಿತ್ತು.
ಸರ್?
ಹೇಳ್ರಿ ರೀ, ಒಂದ್ ನಿಮಿಷ ಕೇಳ್ರಿ,
ಅವ್ರೇನೋ ಸರಿ ಇಲ್ಲ ಅಂತ ನಿಲ್ಲಿಸ್ತಿಲ್ಲ.
ಸರ್, ಅವರು
ಇವಾಗ ನಿಮ್ಮ ಮನ್ಸಿಗೆ ಸಮಾಧಾನ ಅಂತ ಅನ್ನಿಸ್ತದ ಸರ್ ಇದು?
ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳಿ. ಅವ್ರು ಯಾರು ಮಾಡಿದವರು ನಾನು ಪ್ರೆಸ್ ಮೀಟಲ್ಲಿ ಹೇಳ್ತೀನಿ. ಇವ್ರು ನೀರು ಕೆರೆ ತರಬೇಕು ವೃಷಭಾವತಿದು ಅಂತ ಹೊಟ್ರಲ್ಲ, ಬೊಮ್ಮಾಯಿ, ಸುಧಾಕರ್, ಚಿಕ್ಕನಾಯಕನಹಳ್ಳಿ ಮಾಧುಸ್ವಾಮಿ, ಸೋಮಣ್ಣವರು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಈ ನೀರು ವಿಷ ಕೂಡ ಕೊಟ್ಟಿದ್ದು ನಮ್ಮ ಸರ್ಕಾರ ತಪ್ಪು ಮಾಡಿಬಿಟ್ಟದೆ.
ಹೇಳಿ ಸರ್. ಸರಿ ಸರ್.
ಆ ತಪ್ಪನ್ನ ಇನ್ನು ಇಲ್ಲಿನ MLA ಶಾಸಕರು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನನ್ನ ಕ್ಷೇತ್ರದ ಜನರ ಕ್ಷಮೆ ಯಾಚಿಸಿ ಅವರು ಹೋರಾಟಕ್ಕೆ ನಿಂತ್ಕೊಳ್ಳಿ. ಕೇಳಿಲ್ಲಿ, ಅವ್ರು ಹೋರಾಟಕ್ಕೆ ನಿಂತ್ಕೊಳ್ಳಿ, ನಾನು ನಿಮ್ಮ ಜೊತೆ ಹೋರಾಟಕ್ಕೆ ಬರ್ತೀನಿ.
ಸರಿ ಸರಿ ಸರ್.
ಈ ನೀರು ಕೇಳ್ರಿ ಒಂದ್ ನಿಮಿಷ.
ಸರ್, ನಾವೇ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಹೇಳಿ ಸರ್, ಹೇಳಿ ಸರ್.
ಅವರು ಇದು ವಿಷ ನಮ್ಮಿಂದ ಈಗ ಯಾರು ನಮ್ಮ ಅಂದನಪ್ಪರು ಬಂದ್ಬಿಟ್ಟು ಅವ್ರ ಕಾಲದಲ್ಲಿ ತಪ್ಪಾಗ್ಬಿಟ್ಟದೆ ಅವರು ಅಂತ ಅವರು ಹೇಳ್ತಾವ್ರೆ, ನೀವು ಹೇಳ್ತಾ ಇದ್ದೀರಾ.
ಹ್ಞೂ
ನೀವೆಲ್ಲ ಹೇಳ್ಬೇಕಾಗಿರೋ ತಪ್ಪು ಅಂತ ನೀವೆಲ್ಲ ಯೋಜನೆ ಮಾಡಿದ್ದು, ನಾನಲ್ಲ. ಯಾರು ಯೋಜನೆ ಮಾಡಿದ್ರು ಬೊಮ್ಮಾಯಿ ಬರ್ಬೇಕು ನೆಲಮಂಗ್ಲಕ್ಕೆ.
ಸರ್, ಅವ್ರು ಬಂದು ಕುಡಿಯಲ್ವ ಸರ್? ನಾನು ಹೇಳಿದ ಸರ್, ನಾವ್ ಹೇಳ ಸರ್, ನೀವು ಹೇಳಿದೆಲ್ಲ ನಾವು ಕೇಳಿದೆ ಸರ್.
ಕೇಳ್ರಿ ಒಂದ್ ನಿಮಿಷ, ನೀನು ಹೋಗಿ ಅವ್ರು ಕೇಳಪ್ಪ, ಅವ್ರು ಕೇಳ್ರಿ.
ಸರ್ ಸರ್ ನೀವು ಹೇಳಿದೆಲ್ಲ ತಡೀರಿ ತಡೀರಿ
ಆಯ್ತು ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ, ಕೇಳ್ರಿ,
ತಡೀ ಬಸವ ಸರ್, ಒಂದು ನಿಮಿಷ ಸರ್. ಸರ್ ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ, ಕೈ ಮುಗಿದ್ಕೊಳ್ಕೊತೀವಿ ಸರ್.
ಇರಪ್ಪ ಒಂದ್ ನಿಮಿಷ.
ಸರ್, ಇವರು ಅದೇ ಸರ್, ದೊಡ್ಡಬಳ್ಳಾಪುರ ಶಾಸಕರು, ಆ ದೊಡ್ಡಬಳ್ಳಾಪುರಕ್ಕೂ ಅಭಿವೃದ್ಧಿ ಇದು.
ಇಲ್ಲಿ ಕೇಳ್ರಿ, ದೊಡ್ಡಬಳ್ಳಾಪುರದವ್ರು ಏನ್ ನಿಲ್ಸವ್ರೆ ಅಂದ್ರೆ ಅಲ್ಲಿ ರಿಸರ್ವಾಯರ್ ಅಲ್ಲೇ ದೊಡ್ಡಬಳ್ಳಾಪುರದಲ್ಲಿ ಆಗೋದು.
ಸರಿ ಸರ್.
ಹಿಂಗ ಆ ತರ ರಿಸರ್ವಾಯರ್ ನೆಲಮಂಗಲದಲ್ಲಿ ಎಲ್ಲೂ ಆಗಲ್ಲ. ನೀವು ಸುಧಾಕರ್ ಅವ್ರನ್ನ ಕರ್ಕೊಂಬಂದು ನನ್ನ ಕ್ಷೇತ್ರಕ್ಕೆ ಇದು ವಿಷ, ಇದು ಬೇಡ ಅಂತ ಹೇಳ್ಸಿ, ನಾನು ಬೇಡ ಅಂತ ಎಲ್ಲ ನಿಮ್ ಜೊತೆಲಿದ್ದು ಹೋರಾಟ ಮಾಡ್ತೀನಿ. ಅವ್ರು ಮಾಡ್ಬಿಟ್ಟು ನನ್ ತಲೆ ಕಟ್ಟಕ್ ಬಂದ್ರೆ ನಾನು ಯಾಕ್ರಿ ತಲೆ ಕೆಟ್ಕೊಳ?
ಅಲ್ಲ ಸರ್,
ಮತ್ತೆ ನೆನ್ನೆ ತಡೀರಿ ತಡೀರಿ ಒಂದ್ ನಿಮಿಷ ಸರ್.
ಕೇಳ್ರಿ,
ಆಯ್ತು ಸರ್, ಒಂದ್ ನಿಮಿಷ ಸರ್, ಒಂದೇ ಒಂದ್ ಪ್ರಶ್ನೆ.
ಈಗ ಬಂದಿರೋದು ಅದಕ್ಕೆಲ್ಲ
ಅಣ್ಣ, ಒಂದ್ ನಿಮಿಷ, ಒಂದ್ ಪ್ರಶ್ನೆ
ನೋಡಪ್ಪ,
ಸರ್ ಹಂಗಲ್ಲ ಸರ್, ನಮ್ಗೆ ಸಮಸ್ಯೆ
ಸರ್. ನೀವೀಗ ಹೇಳಿದ್ರಿ
ನೋಡ್ರಿ,
ನಾವು ಕೇಳ್ತಾ ಸರ್.
ಅಣ್ಣ,
ನೀವು
ನಿಮ್ಮವರು ನಮ್ದು MLA ಅವರನ್ನು
ಒಂದ್ ನಿಮಿಷ.
ನಾನೇನ್ ಹೇಳ್ತಾ ಇದ್ದೀನಿ ಕೇಳ್ರಿ ಇಲ್ಲಿ, ನಾನು ಕ್ಲಿಯರ್ ಆಗಿ ಹೇಳಿದ್ದೀನಪ್ಪ, ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ.
ಆಯ್ತಲ್ಲ, ಸಾಹೇಬ್ರೆ, ಒಂದು ಪ್ರಶ್ನೆ, ನಂದೊಂದೇ ಒಂದು ಪ್ರಶ್ನೆ.
ಕೇಳಪ್ಪ ಇಲ್ಲಿ,
ನಾವ್ ಯಾರ ಹತ್ರ ಕೇಳೋಣ ಹೇಳಿ
ನಿನ್ನೆ ಜನಸ್ಪಂದನ ಕಾರ್ಯಕ್ರಮ ನಡೆದಾಗ ನೀವ್ ಹೇಳ್ತೀರಾ, ಅದೇ ರೈತರು ನೀವ್ ಹೇಳ ತಡೀರಿ ಒಂದ್ ನಿಮಿಷ.
ಕೇಳ್ರಿ,
ನಿನ್ನೆ ಜನಸ್ಪಂದನ ಸಭೆನಲ್ಲಿ ನೀವ್ ಹೇಳ್ತೀರಾ, ಮೂರನೇ ಹಂತ ಶುದ್ಧೀಕರಣ ನೀವು ಶುದ್ಧಿ ಮಾಡೋದು ಬಿಡಕ್ಕೆ ನೀವು ಕೋರ್ಟ್ ಹೋಗ್ಬಿಟ್ಟು ಬನ್ನಿ ಅಂತ ಅನ್ಬಿಟ್ಟು ಹೇಳ್ತೀರಾ.
ಇಲ್ಲಿ ಕೇಳ, ನಾನು ಒತ್ತಾಯ ಮಾಡ್ತೀನಪ್ಪ, ಇಲ್ಲಿ ಕೇಳಪ್ಪ, ನಿನ್ಗೆ ಗೊತ್ತಿಲ್ಲ, ನೀನು ಮಾಹಿತಿ ಇಲ್ಲ, ಕೇಳ ಇಲ್ಲಿ, ನೀನ್ ಹೇಳಿದ್ದೆಲ್ಲ ಕೇಳಪ್ಪ, ಕೇಳಪ್ಪ ಇಲ್ಲಿ.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಸರ್ ಸರ್ 30 ಸೆಕೆಂಡ್ ನನ್ನ ಕ್ವಶನ್ ಮುಗ್ದೋಗುತ್ತೆ, ನನ್ನ ಕ್ವಶನ್ ಮುಗ್ದೋಗುತ್ತೆ.
ನೋಡ್ರಿ, ನಾನು ಇಲ್ಲಿ ಕೇಳ್ರಿ, ಕೇಳಪ್ಪ ಇಲ್ಲಿ, ಕೇಳಪ್ಪ ಇಲ್ಲಿ,
30 ಸೆಕೆಂಡ್ ಸರ್. ಅಲ್ಲ, ನೀವು ಕೋರ್ಟ್ ಹೋಗಿ ಅಂತ ಯಾಕೆ ಹೇಳಿದ್ರಿ ಸರ್?
ಸರ್.
ಆಯ್ತಲ್ಲ, ಹೇಳಿದ್ರಲ್ಲ,
ಕಾಮಗಾರಿ ಮಾಡಿ ಸರ್, ನಮ್ ಸಪೋರ್ಟ್ ಸರ್.
ಕೇಳಪ್ಪ ಇಲ್ಲಿ,
ಆಯ್ತಲ್ಲ ಈಗ
ನಿಮ್ ಕಾಮಗಾರಿ ಬಗ್ಗೆ ನಾವೇನೋ ಮಾತಾಡ್ತಿದ್ವಿ ಸರ್,
ಕನ್ಕ್ಲೂಡ್ ಮಾಡ್ಬಿಡ್ತೀನಿ ಒಂದ್ ನಿಮಿಷ. ಕಾಮಗಾರಿ ಬಗ್ಗೆ ನೀವೆಲ್ಲ ಯಾರು ಮಾತಾಡಕ್ಕಾಗಲ್ಲ.
ಮಾತಾಡೋಣ, ನಮ್ ಸಪೋರ್ಟಿವ್ ಸಪೋರ್ಟ್ ಕೊಡ್ತೀವಿ ಸರ್.
ಕೇಳ್ರಿ ಇಲ್ಲಿ, ವೃಷಭಾವತಿ ಮಾಡಿರ್ತಕ್ಕಂಥದ್ದು ಅವರು, ನಾನಲ್ಲ. ವೃಷಭಾವತಿಗೆ ನಾನು ಮೊದಲನೇ ಟರ್ಮ್ MLA.
ಕೇಳಿ ಬಿಡ, ಅದೇನೋ ಸಮಸ್ಯೆ ಎಲ್ಲ ಕೇಳ್ಕೊಳ್ಳಿ, ಉತ್ತರ ಕೊಡ್ಲಿ.
BJP ಸರ್ಕಾರ ಕೇಳಪ್ಪ, ಸಮಾಧಾನದಿಂದ ಕೇಳಪ್ಪ.
ನೀವು ಓಡೋಗುದೇನಿಲ್ಲ,
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಬಿಜೆಪಿ ಸರ್ಕಾರ ತಂದಿದ್ದ ಯೋಜನೆನ,
3 ಗಂಟೆ ಆಗೋಗ್ಬಿಡ್ಲಿ ಚರ್ಚೆ ಮಾಡ್ರಿ.
ಸರಿ sir,
BJP ಸರ್ಕಾರ ತಂದಿದ್ದ ಯೋಜನೆನ ಏಕಾಏಕಿ ನಾನಲ್ಲ, ಯಾರೇ ಒಬ್ಬ MLA ಇದನ್ನ ನಿಲ್ಸಕ್ಕಾಗಲ್ಲ.
okay sir,
ಯಾಕೆ ಹೋದ್ರಿ ಹೊಟ್ಟೋದ್ರು ಅಂತಾರೆ,
okay sir.
ಇಂಪ್ಲಿಮೆಂಟ್ ಮಾಡ್ಬೇಕಾಗಿರೋದು
ಕುತ್ಕೊಳ್ರಿ, ಇಲ್ವಲ್ಲ ಚರ್ಚೆ ಆಗಲಿ.
ಹಾಂ ಸರ್, ಹೌದು ಸರ್, ಹೌದು ಹೇಳಿ ಸರ್, ಹೌದು ಹೇಳಿ ಸರ್,
ನನ್ನ ಧರ್ಮ. ಕೇಳ ಇಲ್ಲಿ ಒಂದ್ ನಿಮಿಷ. ನಾನು ಕೋರ್ಟ್ಗೆ ಹೋಗ್ರಿ ಅಂತ ಏನ್ ಕೇಳಿದ್ ಗೊತ್ತಾ?
ಹೇಳಿ.
ನಾನ್ ಸರ್ಕಾರದಲ್ಲಿ ಇದ್ರ ಬಗ್ಗೆ ಬಹಳ ಅಪಪ್ರಚಾರ ಗೊತ್ತೈತೆ ಏನು ಅಂತ ಪ್ರಶ್ನೆ ಮಾಡಿದೆ.
ಓಕೆ
ಅವ್ರು ಹೇಳಿದ್ ಇಷ್ಟೇ, ನೋಡಯ್ಯ, CM ಅಷ್ಟೇ, ನೀರಾವರಿ ಮಂತ್ರಿಗಳು ಅಷ್ಟೇ, ಬಿಜೆಪಿ ಸರ್ಕಾರದ ಯೋಜನೆನ ನಾವು ಮುಂದುವರ್ಸಿದೀವಪ್ಪ, ನಾವು ನಿಲ್ಸ್ಬಿಟ್ಟಿದ್ರೆ ನಮ್ಮ ಯೋಜನೆ ನಿಲ್ಸ್ಬಿಟ್ರು ಅಂತ ವಿರೋಧ
ಓಕೆ, ಹ್ಞೂ ಓಕೆ,
ಕಾರ್ಯಕ್ರಮಕ್ಕೆ ತಡ ಆಯ್ತದೆ ಬರ್ರಿ.
ಮಾಡ್ತಿದ್ರು, ವಿರೋಧ ಮಾಡ್ಬಿಡೋರು ಅಂತ ಹೇಳಿದ್ರು. ಆ ವಿರೋಧ ಬೇಡ ಅಂತ ಮುಂದುವರ್ಸಿದೀವಿ.
ಕಾರ್ಯಕ್ರಮ ಆದ್ಮೇಲೆ ಮಾತಾಡೋಣ ನಡ್ರಪ್ಪ.
ಆ ನೀರ್ ಸರಿ ಇರೋಣ, ಆ ನೀರ್ ಸರಿ ಇಲ್ಲ ಅನ್ನೋ ತರ ನೀವು ಪ್ರೂವ್ ಮಾಡ್ತಾರೆ, ನನಗೆ ನೀರ್ ಬೇಕಾಗಿಲ್ಲ.
ಕಾರ್ಯಕ್ರಮ ಆದ್ಮೇಲೆ ಮಾತಾಡೋಣ ನಡ್ರಿ. ಅಲ್ಲಿಂದ ನಮ್ಮ ಇವರೆಲ್ಲ ಬಂದವ್ರೆ. ಸರ್, ದೊಡ್ಡಬಳ್ಳಾಪುರ ಶಾಸಕರು ಏನಾರು ಕ್ರಮ ಕೊಂಡ್ರೆ
ಆಯ್ತು, ಇವ್ರಿಗೆ ಉತ್ತರ ಒಂದಿನ ಇವ್ರನ್ನ ಮನೆ
ನೋಡಪ್ಪ, ನಂದೇನು ವಿರೋಧ ಇಲ್ಲ, ನೀನ್ ಮಾಡ್ಬೋದು.
ಸರ್ ನೀವು
ಇದೆಲ್ಲ ಎದುರಿಸೋದು ಕೊಟ್ಟು ಬೆದರಿಕೆ ಅವೆಲ್ಲ.
ಸರ್, ಯಾರು ಎದುರಿಸಲ್ಲ ನಿಮ್ಗೆ ಮಾಡಕ್ಕಾಗುತ್ತೆ ಸರ್ ನಾವು?
ಆಯ್ತು ಆಯ್ತು ಬಿಡ.